ಈ ಗಿಡದ ಬಗ್ಗೆ ಹೆಚ್ಚಿಗೆ ತಿಳಿದವರು ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಹಾಗೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ.
ಸ್ನೇಹಿತರೆ, ಇದು ಹುಳಿಮಜ್ಜಿಗೆ ಎಲೆ ಅಂಥೇಳಿ ನಮ್ಮಲ್ಲಿ ಹೇಳುವಂಥದ್ದು. ಇದರ ಎಲೆ ತಿಂದರೆ ಹುಳಿ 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 ಆಗುವಂಥದ್ದು. ಇದನ್ನು ಈ ನಮ್ಮ ಈ ಬೆಣದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಇದರ ಒಂದು ಗಿಡ ಇದೆ. ಆದರೆ ಹಿಂದಿನ ಕಾಲದಲ್ಲಿ ಉಪಯೋಗಿಸ್ತಾ ಇದ್ರು ಇದ್ರ ಎಲೆನ. ಆದರೆ ಈಗ ನಾವು ಆಹಾರದಲ್ಲಿ ಉಪಯೋಗಿಸ್ತಾ ಇಲ್ಲ, ಬಹಳ ಕಡಿಮೆ ಆಗಿಬಿಟ್ಟಿದೆ. ಇದು ಸ್ವಲ್ಪ ತಿಳಿಯೋದು ಕಷ್ಟ. ಇದು ನೋಡಿ, ಇದರ ಇದು ಕಾಯಿ ಯಾವ ಥರ ಬಂದಿದೆ ಅಂತೇಳಿ ಬಹಳ ಚಂದ ಒಂದು ರೀತಿಯಲ್ಲಿ ಜೋಡಣೆ ಹಾಕ್ಕೊಂಡಿದೆ. ಇದು ಬಹಳ ಬಂದಿರೋದು ಈ ಗೋಪುರದ ಟೈಪಲ್ಲಿ ಬಂದಿರುವಂಥದ್ದು. ಇದು ಇದರ ಎಲೆಯನ್ನು ದೋಸೆಗೆ ಹಾಕೋದ್ರಿಂದ ಈ ಉದ್ದಿನ ಕಾಳು ಬದಲಿಗೆ, ಈ ಉದ್ದಿನ ಬೇಳೆಯ ಬದಲಿಗೆ ಇದನ್ನು ದೋಸೆಗೆ ಹಾಕಿದರೆ ಅದೇ ಥರ ಉಬ್ಕೊಳ್ಳುತ್ತೆ, ರುಚಿನೂ ಸಾಮಾನ್ಯ ಅದೇ ಥರ ಬರುತ್ತೆ. ಇದು ಸ್ವಲ್ಪ ಹುಳಿ ಇರೋದ್ರಿಂದ ಉಬ್ಬುವಿಕೆ ಜಾಸ್ತಿ ಆಗುತ್ತೆ, ದೋಸೆ ಹಗುರಾಗಿ ಬಹಳ ರುಚಿಕಟ್ಟಾಗಿ ಬರುತ್ತೆ. ಇದು ಮಕ್ಕಳು ಭಾರಿ ಇಷ್ಟಪಟ್ಟು ಈ ಎಲೆನ ತಿಂತಾರೆ. ನಾವು ಸಹಿತ ಈಗ ಕಾಡಲ್ಲಿ ಈಗ ತಿರುಗಲು ಹೋದವಾಗ ಒಂದೊಂದು ಎಲೆಯನ್ನು ತೆಗೆದು ಬಾಯಿಗೆ ಹಾಕ್ಕೊಂಡು ಜವಡ್ತಾ ಹೋಗುವಂಥ ಒಂದು ಪದ್ಧತಿ ಇದೆ. ಇದು ನಮ್ಮ ಇದರಲ್ಲಿ ಸಾಮಾನ್ಯವಾಗಿ ಎಲ್ಲೆಂದರಲ್ಲಿ ಸಿಗ್ತಕ್ಕಂಥ ಒಂದು ಗಿಡ. ಇದು ಸಾಮಾನ್ಯ ಒಂದು ಎರಡಾಳ ತನಕ ಎತ್ತರ, ಎರಡಾಳ ಅಂದರೆ ಒಂದು 10ರಿಂದ 12 ಅಡಿ ಎತ್ತರ ತನಕನೂ ಬೆಳೆಯುತ್ತೆ. ಒಂದು ನಮಗೆ ಎಲ್ಲೆಂದರಲ್ಲಿ ಸಿಗುವಂತಹ ಒಂದು ಗಿಡ ಇದು.